ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣ್ತಕ್ಕಂಥ ದೃಶ್ಯವನ್ನ ನಾವೆಲ್ಲ ನೋಡ್ಬೋದು. ಇಡೀ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಚುನಾವಣೆ ಯಾವ ಜಿಲ್ಲೆಯಲ್ಲೂ ಕೂಡ ನಡೆಯೋದಿಲ್ಲ. ಇಷ್ಟಕ್ಕೂ ಇದು ಯಾವ ಚುನಾವಣೆ? ಇದು ಗಾಬರಿ ಏನಿದು? ಬಸ್ಗಳಲ್ಲಿ ಮತದಾರರು ಬರ್ತಾ ಇದ್ದಾರೆ, ಶಾಸಕರುಗಳು ಲೈನಲ್ಲಿ ಹೋಗಿ ಅಂತ ಕೋಲಾರ ಇತಿಹಾಸವನ್ನೇ ಬ್ರೇಕ್ ಮಾಡಿದಂತಹ ಚುನಾವಣೆ ಇದು. ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಇದು ಜಿದ್ದಾಜಿದ್ದಿ ಚುನಾವಣೆ. ಕಾಂಗ್ರೆಸ್ನಲ್ಲಿ ಎರಡು ಬಣಗಳು ಆದರೂ ಕೂಡ ಇಲ್ಲಿ ಕೊತ್ತೂರು ಮಂಜು ಕೈ ಹಾಕಿರ್ತಕ್ಕಂಥ ದೃಶ್ಯವನ್ನ ನಾವೆಲ್ಲ ನೋಡ್ಬೋದು. ಕೊತ್ತೂರು ಮಂಜು ಕೋಲಾರ ಶಾಸಕರು ಏನಿದ್ದಾರೆ, ಇವರು ಯಾವುದೇ ಚುನಾವಣೆಯಲ್ಲಿ ಕೈ ಹಾಕಿದ್ರು ಕೂಡ ಈ ರೇಂಜಲ್ಲಿ ಇರುತ್ತೆ. ಮುಳುಬಾಗಿಲಲ್ಲಿ ಒಂದು ರೇಂಜ್ ಅನ್ನು ತೋರಿಸಿದ್ರು, ಅದಾದ ನಂತರ ಕೋಲಾರಲ್ಲಿ ಶಾಸಕ ಸ್ಥಾನಕ್ಕೆ ಒಂದು ರೇಂಜ್ ತೋರಿಸಿದ್ರು. ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆ ಇದುವರೆಗೂ ಕೋಲಾರದಲ್ಲಿ ನಡೆದಿಲ್ಲ ಆ ರೀತಿ ಹೈ ರೇಂಜ್ ಅಲ್ಲಿ, ಹೈ ವೋಲ್ಟೇಜ್ ಅಲ್ಲಿ. ಆದರೂ ಕೂಡ ಗೆಲುವು ಸಾಧಿಸೋದಕ್ಕೆ ಇವೆಲ್ಲ ಕೂಡ ಲಕ್ಷಣಗಳು ಕೂಡ. ಕೋಲಾರ ಇತಿಹಾಸವನ್ನು ಬ್ರೇಕ್ ಮಾಡಿದಂತ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ಅವರು. ಈ ಚುನಾವಣೆ ಇನ್ಯಾರು ಕೂಡ ನಡೆಸೋದಕ್ಕೆ ಆಗೋದಿಲ್ಲ, ಆ ರೀತಿ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ಇದೇ ಚುನಾವಣೆ ಅಲ್ಲ, ಇನ್ನು ಮುಂದೆ ಕೋಲಾರ ಜಿಲ್ಲೆಯಲ್ಲಿ ಕೊತ್ತೂರು ಮಂಜುನಾಥ್ ಇರೋವರೆಗೂ ಕೂಡ ಗ್ರಾಮ ಪಂಚಾಯತಿ ಚುನಾವಣೆ ಕೂಡ ನಡೆಸೋಕ್ಕಾಗೋದಿಲ್ಲ. ಯಾಕಂದ್ರೆ ಆ ರೇಂಜಲ್ಲಿ ಹೋಗ್ತಾರೆ. ಅವ್ರು ಏನಾದ್ರು ಕೈ ಹಾಕಿದ್ರೆ ಬೇರೆಯವರು ಅವ್ರನ್ನ ಮೀರಿಸುವಂತ ಕೈ ಹಾಕೋದಕ್ಕಾಗೋದಿಲ್ಲ. ಬರ್ತಾ ಬರ್ತಾ ಚುನಾವಣೆಗಳು ಇನ್ಯಾವ ಮಟ್ಟಕ್ಕೆ ಬರ್ಬೋದು ಅನ್ನೋದಕ್ಕೆ ಇವೆಲ್ಲ ಕೂಡ ಉದಾಹರಣೆಗಳು ನೋಡ್ಬೋದು. ಎ ಸಿ ಬಸ್ಗಳಲ್ಲಿ ಮತದಾರರು, ಡಿಸಿಸಿ ಬ್ಯಾಂಕ್ ಚುನಾವಣೆ ಅಂದ್ರೆ ಯಾವುದೋ ಒಂದು ರೇಂಜಲ್ಲಿ ಇತ್ತು. ಆದ್ರೆ ಇವತ್ತು ಮನೆ ಬಾಗಿಲಿಗೆ ಬಸ್ಸನ್ನು ಕರೆದು ಮತದಾರರನ್ನು ಕರ್ಕೊಬಂದು ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟು ಏನ್ ಏನು ಏನ್ ನಡೀತಾ ಇದೆ ಈ ಕೋಲಾರ ಜಿಲ್ಲೆಯಲ್ಲಿ?
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. ನಿಧಾನವಾಗಿಲ್ಲ ಇನ್ನು. ಕಾಂಗ್ರೆಸ್ ಪಾರ್ಟಿಗೆ, ಕೊತ್ತೂರು ಮಂಜಣ್ಣಗೆ, ಅನಿಲ್ ಅಣ್ಣಗೆ, ಬಬ್ಬುಲಿ ಪುಲಿ ರಮೇಶ್ ಕುಮಾರ್ಗೆ, ಅನಿಲ್ ಅಣ್ಣಗೆ, ಕೊತ್ತೂರು ಮಂಜಣ್ಣಗೆ. ರಮೇಶ್ ಕುಮಾರ್ಗೆ, ರಮೇಶ್ ಕುಮಾರ್ಗೆ, ರಮೇಶ್ ಕುಮಾರ್ಗೆ.
ರಮೇಶ್ ಕುಮಾರ್ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ರಮೇಶ್ ಕುಮಾರ್ ಕೆ, ಪುಲಿ ಪುಲಿ ರಮೇಶ್ ಕುಮಾರ್ ಕೆ.